ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾನು ಊರಿಗೆ ಹೋಗಿರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಆದರೆ ನೀವೆಲ್ಲ ಎಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಹಾಕಿದ್ದೀರಾ ವಿಡಿಯೋ ಬಂದಿಲ್ಲ ಅಂತ, ನನಗೆ ತುಂಬ ಸಂತೋಷ ಆಯಿತು. ನಿಮಗೆ ನಾನು ಚಿರಋಣಿಯಾಗಿರ್ತೇನೆ. ದಯಮಾಡಿ ನಾನು ಇದೊಂದು ವಾರ ಮತ್ತು ಮುಂದಿನ ವಾರ ಅಯೋಧ್ಯೆ ಪ್ರವಾಸ ಇದೆ, ನಾನು ಅಲ್ಲಿ ಕೂಡ ನಿಮಗೆ ಈ ಲೈವ್ ಅಥವಾ ವಿಡಿಯೋ ನಾನು ಯಾವುದು ಸಾಧ್ಯ ಆಗುತ್ತೆ ಅದು ಪ್ರಯಾಗ ಅಯೋಧ್ಯದಿಂದ ವಿಡಿಯೋ ಮಾಡಿ ಕೊಡ್ತೀನಿ. ನಾಳೆ ಅಮಾವಾಸ್ಯೆ ಇದೆ. ನಾಳೆ ಮಹೋದಯ ಯೋಗ. ಪುಷ್ಯ ಮಾಸದಲ್ಲಿ ಅಮಾವಾಸ್ಯೆ, ಶ್ರವಣ ನಕ್ಷತ್ರ ಮತ್ತು ವ್ಯತಿಪಾತ ಯೋಗ ಇದು ಸೇರಿದ್ರೆ ಮಹೋದಯ ಯೋಗ ಅಂತ ಹೇಳಿ ಕರೀತಾರೆ. ಇದರ ಜೊತೆಗೆ ಭಾನುವಾರ ಸೇರಿದರೆ ಅರ್ಧೋದಯ ಯೋಗ ಅಂತ ಹೇಳಿ ಕರೀತಾರೆ. ಇದು ತುಂಬ ವಿಶೇಷವಾದಂತಹ ಯೋಗ ಇದು. ಇಂಥ ಸಮಯದಲ್ಲಿ ದಾನ, ಸ್ನಾನ ವಿಶೇಷ ಪುಣ್ಯ. ದಾನ ಅಂದರೆ ಬ್ರಾಹ್ಮಣರಲ್ಲಿ, ಎಲ್ಲ ಬ್ರಾಹ್ಮಣರಲ್ಲಿ ಬ್ರಹ್ಮದೇವರ ಆವೇಶ ಇರುತ್ತೆ ನಾಳೆ. ಆದ್ದರಿಂದ ನಾಳೆ ಮಾಡ್ತಕ್ಕಂಥ ದಾನ ಬ್ರಹ್ಮದೇವರಿಗೆ ಸೇರುತ್ತೆ. ಮತ್ತು ಎಲ್ಲ ನದಿಗಳಲ್ಲೂ ಗಂಗಾ ನದಿಯ ಸನ್ನಿಧಾನ ಇರುತ್ತೆ. ನಾಳೆ ಸ್ನಾನ ಮಾಡ್ತಕ್ಕಂಥದ್ದು, ನದಿಗಳಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು ಗಂಗಾ ನದಿ ಸ್ನಾನದ ಫಲವನ್ನು ಕೊಡುತ್ತೆ. ಇನ್ನು ತರ್ಪಣ, ಸಮುದ್ರ ಸ್ನಾನ, ತಿಲಹೋಮ, ತಿಲತರ್ಪಣ, ತಿಲಪಾತ್ರ ದಾನ ಇದೆಲ್ಲ ಇನ್ನೂ ವಿಶೇಷವಾದಂತಹ ಪುಣ್ಯವನ್ನು ಕೊಡುತ್ತೆ. ಮತ್ತು ಅಷ್ಟದಳದ ಮಂಡಲ, ಅಕ್ಕಿಯಲ್ಲಿ ಅಷ್ಟದಳದ ಮಂಡಲವನ್ನು ಹಾಕ್ಕೊಳ್ಬೇಕು. ಗಂಗಾ ಮಂಡಲ ಹಾಕ್ತೀವಲ್ಲ, ಅದೇ ಥರ ಅಷ್ಟದಳ ಮಂಡಲವನ್ನು ಹಾಕಿ ಅದರ ಮೇಲೆ ಕಂಚಿನ ಪಾತ್ರೆಯನ್ನು ಇಡಬೇಕು. ಕಂಚಿನ ಪಾತ್ರೆ ಇಲ್ಲ ಅಂದರೆ ತಾಮ್ರದ ಪಾತ್ರೆ ಅಥವಾ ಹಿತ್ತಾಳೆ ಪಾತ್ರೆ ನಡೆಯುತ್ತೆ. ಅದರಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಆವಾಹನೆ ಮಾಡಿ ಅದರಲ್ಲಿ ಪಾಯಸವನ್ನು ಹಾಕಬೇಕು. ಹಾಲಿನಿಂದ ಮಾಡಿರ್ತಕ್ಕಂಥ ಯಾವುದಾದ್ರೂ ಪಾಯಸ, ಅವಲಕ್ಕಿ ಪಾಯಸ, ಯಾವುದಾದ್ರೂ ಪಾಯಸವನ್ನು ಹಾಕಿ ಅದನ್ನು ಯಾರಾದರೂ ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ 100 ಗ್ರಹಣಗಳಲ್ಲಿ, 1000 ಗ್ರಹಣಗಳಲ್ಲಿ ಮಾಡಿರ್ತಕ್ಕಂಥ ದಾನದ ಫಲ ನಾಳೆ ಮಾಡಿರ್ತಕ್ಕಂಥ ಒಂದು ದಾನದಿಂದ ಸಿಗುತ್ತೆ. ತುಂಬ ವಿಶೇಷವಾದಂತಹ ದಿನ ನಾಳೆ, ಪರ್ವಕಾಲ. ಜೊತೆಗೆ ಪುರಂದರದಾಸರ ಆರಾಧನೆ. ಶ್ರೀ ಪುರಂದರದಾಸರು ನಾರದ ಅಂಶರು. ಅವರು ಹರಿದಾಸ ಕೀರ್ತನೆಯನ್ನು 44,75,000 ಹರಿನಾಮ ಸಂಕೀರ್ತನೆಯನ್ನು, ಸುಳಾದಿಗಳನ್ನು, ಉಗಾಭೋಗಗಳನ್ನು ರಚಿಸಿ ನಮಗೆ ಎಲ್ಲ ಪುರಾಣಗಳಲ್ಲಿ ಇರ್ತಕ್ಕಂಥ ಸಾರವನ್ನು ನಮಗೆ ಕನ್ನಡದಲ್ಲಿ ದಾಸ ಸಾಹಿತ್ಯದ ಹಾಡಿನ ಮೂಲಕ ತಿಳಿಸಿ ಕೊಟ್ಟಿದ್ದಾರೆ. ತುಂಬ ಸುಲಭವಾಗಿ ನಮಗೆ ತಿಳಿಸಿ ಕೊಟ್ಟಿದ್ದಾರೆ. ಪ್ರತಿಯೊಂದು ವಿಷಯದಲ್ಲೂ ಅವರು ನಮಗೆ ಹೀಗೆ ಇರಬೇಕು, ಈ ರೀತಿ ಇರಬೇಕು, ಹೀಗೆ ದಾನ ಮಾಡಬೇಕು, ಮತ್ತು ಹೇಗೆ ದೇವರನ್ನು ಒಲಿಸ್ಕೊಳ್ಬೇಕು, ಜ್ಞಾನ, ಭಕ್ತಿ, ವೈರಾಗ್ಯ ಇದನ್ನೆಲ್ಲ ನಮಗೆ ಸುಲಭವಾಗಿ ಕನ್ನಡದಲ್ಲಿ ಹಾಡಿನ ಮೂಲಕ ಸಂಗೀತವನ್ನು ರಚನೆ ಮಾಡಿ ಸಂಗೀತದ ಮೂಲಕ ನಮಗೆ ತಿಳಿಸಿಕೊಟ್ಟಂಥ ಮಹಾನುಭಾವರು ಹರಿದಾಸ ಶ್ರೇಷ್ಠರು ಮತ್ತು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಹೇಳಿ ಪುರಂದರದಾಸರನ್ನು ಕರೀತಾರೆ. ಅಂತಹ ಪುರಂದರದಾಸರ ವಿಶೇಷವಾದಂತಹ ಪುಣ್ಯಕಾಲ ನಾಳೆ, ಆರಾಧನೆ ನಾಳೆ ಅವರದು. ಜೊತೆಗೆ ಮಹೋದಯ ಯೋಗ ಇದೆ. ಸಾಧ್ಯವಾದಷ್ಟು ಜಪ, ತಪ, ಹೋಮ ಅಥವಾ ಸ್ನಾನ, ಇದರಿಂದ ದಾನ, ಇದರಿಂದ ಹೆಚ್ಚಿನ ಪುಣ್ಯವನ್ನು ಗಳಿಸ್ಕೊಳ್ಬಹುದು. ಹೆಚ್ಚಿನ ಪುಣ್ಯ ಅಂದ್ರೇನು? 1000 ಗ್ರಹಣ, ಸೂರ್ಯಗ್ರಹಣದಲ್ಲಿ ಮಾಡಿರ್ತಕ್ಕಂಥ ದಾನ ನಾಳೆ ಒಂದು ದಿನ ಮಾಡ್ತಕ್ಕಂಥ ದಾನದಿಂದ ಸಿಗುತ್ತೆ. ಕಂಚಿನ ಪಾತ್ರೆಯಲ್ಲಿ ಪಾಯಸ ದಾನ ಅಥವಾ ನಮಗೆ ಶಕ್ತಿ ಇದ್ದಷ್ಟು ದಾನ, ದುಡ್ಡಿನ ರೂಪದಲ್ಲಿ ದಾನ, ಧಾನ್ಯದ ರೂಪದಲ್ಲಿ ದಾನ, ಹೇಗಾದರೂ ಸರಿ ನಾಳೆ ದಾನವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ, ಎಲ್ಲ ಪಾಪಗಳು ನಮ್ಮದು ಕಳೆಯುತ್ತೆ. ಸ್ನಾನ, ದಾನ, ಜಪ, ತಪ, ಹೋಮದಿಂದ ನಾಳೆ ನಮ್ಮೆಲ್ಲ ಪಾಪಗಳು ಕಳೆದು ನಮಗೆ ವಿಶೇಷವಾದಂತಹ ಪುಣ್ಯ ಕೂಡ ಸಿಗತ್ತೆ. ಹಾಗಾಗಿ ನಾಳೆ ಸ್ವಲ್ಪನಾದರೂ ದಾನವನ್ನು ಮಾಡಿ, ಏನಾದರೂ ನಿಮ್ಮ ಇದಕ್ಕೆ ತಕ್ಕಂತೆ ಮಾಡಿ, ಹೆಚ್ಚಿನ ವ್ಯಯ ಬೇಡ, ನಿಮ್ಮಲ್ಲಿ ಏನಿರುತ್ತೆ ಅದನ್ನು ದಾನವನ್ನು ಮಾಡಿ. ಇಂಥ ಪರ್ವಕಾಲಗಳು ಸಿಗೋದು ತುಂಬ ವಿರಳ. ಮತ್ತು ಮಾಘಮಾಸದಲ್ಲೂ ಕೂಡ ಈ ರೀತಿಯಾಗಿ ಬರುವ ಸಂಭವ ಇದೆ. ಪುಷ್ಯ ಮಾಘಮಾಸದಲ್ಲಿ ಬರ್ತಕ್ಕಂಥ ಈ ಯೋಗಗಳಿಗೆ ಮಹೋದಯ ಯೋಗ, ಅರ್ಧೋದಯ ಯೋಗ ಅಂತ ಹೇಳಿ ಕರೀತಾರೆ. ಸಾಧ್ಯವಾದರೆ ಬ್ರಾಹ್ಮಣ ಮುತ್ತೈದೆಗೆ ಭೋಜನವನ್ನು ಮಾಡಿಸಿ, ಸ್ವಯಂಪಾಕವನ್ನು ಕೊಡಿ, ಕರೆದು ಅರಿಶಿನ ಕುಂಕುಮ ಉಡಿಗೆಯನ್ನು ಕೊಡಿ, ಏನು ದಾನವಾದರೂ ಮಾಡಬಹುದು. ಹಾಗಾಗಿ ನಾಳೆ ಎಲ್ಲರೂ ಆದಷ್ಟು ದಾನವನ್ನು ಮಾಡಿಕೊಳ್ಳಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಹೆಚ್ಚಾಗಿ ಪುರಂದರದಾಸರ ಹಾಡುಗಳು, ಸುಳಾದಿಗಳನ್ನು ಹೇಳ್ಕೊಳ್ಳಿ.